ನಮಸ್ಕಾರ friend, welcome to my channel housewife Usha. Shiva ಪಾರ್ವತಿಯು ದೇವಲೋಕದಲ್ಲಿ ಇರುತ್ತಾರೆ. ಆದರೆ ಶಿವನಿಗಾಗಿ ಪಾರ್ವತಿ ಕಾಯುತ್ತಾ ಇರುತ್ತಾಳೆ. ಆದರೆ ಶಿವ ಶ್ರಾವಣ ಮಾಸದಲ್ಲಿ ಊರನ್ನೆಲ್ಲ ಸುತ್ತಲೂ ಬಂದಿರುತ್ತಾನೆ. ಆಗ ಊರನ್ನೆಲ್ಲ ಭಕ್ತರಿಗಾಗಿ ಶಿವನು ಶ್ರಾವಣ ಮಾಸದಲ್ಲಿ ನನಗೆ ಹೇಗೆ ಪೂಜೆ ಮಾಡುತ್ತಿದ್ದರೆ ಹೇಗೆ ಅಂತ ನೋಡಲು ಬರುತ್ತಾ ಇರ್ತಾನೆ. ಆಗ ಬಂದ ಮೇಲೆ ಕೈಲಾಸದಲ್ಲಿ ಪಾರ್ವತಿ ಕಾಯುತ್ತಾ ಇರ್ತಾಳೆ. ಆಗ ಕಾಯ್ತಾ ಇದ್ದಾಗ ಒಂದು ಊರಿನಲ್ಲಿ ಒಬ್ಬ ಬ್ರಾಹ್ಮಣ ಶಿವನ ಲಿಂಗಕ್ಕೆ ಪೂಜೆಯನ್ನು ಮಾಡಿ ಅಭಿಷೇಕ ಮಾಡಿ ಪೂಜೆಗಳೆಲ್ಲ ಮಾಡುತ್ತಾ ಇರ್ತಾನೆ. ಒಂದು ಹಾವು ಬಂದಿರುತ್ತದೆ. ಅದು ನಾಗರ ಹಾವು ಬಂದು ಶಿವನ ಲಿಂಗದ ಮೇಲೆ ಕೂತ್ಕೊಂಡಿರುತ್ತದೆ. ಆಗ ಕೂತ್ಕೊಂಡಿದ್ದಾಗ ಪಾರ್ವತಿಯು ಶಿವನನ್ನು ಬಿಟ್ಟು ಇರೋದಕ್ಕೆ ಆಗದೆ ಹಾವಿನ ವೇಷದಲ್ಲಿ ಬಂದು ಕೂತ್ಕೊಂಡಿರುತ್ತಾಳೆ ಶಿವನ ತಲೆ ಮೇಲೆ. ಆಗ ಕೂತ್ಕೊಂಡಿದ್ದಾಗ ಆಗ ಶಿವ ಪಾರ್ವತಿಯು ಬಂದಿದ್ದಾರೆ ಅಂತ ಹೇಳಿ ಪೂಜಾರಿಗೆ ಗೊತ್ತಾಗುತ್ತದೆ. ಇಬ್ಬರಿಗೂ ಪೂಜೆಯನ್ನು ಮಾಡುತ್ತಾನೆ. ಹಾಗೆ ಶಿವನಿಗಾಗಿ ಪಾರ್ವತಿ, ಪಾರ್ವತಿಗಾಗಿ ಶಿವನು, ಈ ಥರ ಒಬ್ಬರನ್ನು ಒಬ್ಬರು ಬಿಟ್ಟು ಇರುವುದೇ ಇಲ್ಲ. ಶಿವ ಯಾವ ರೂಪದಲ್ಲಾದರೂ ಪಾರ್ವತಿಯನ್ನು ಕಾಣುತ್ತಾನೆ. ಪಾರ್ವತಿಯು ಯಾವ ರೂಪದಲ್ಲಿ ಆದರೂ ಶಿವನನ್ನು ಕಾಣುತ್ತಾನೆ. ಕೈಲಾಸದಿಂದ ಒಂದು ತಿಂಗಳು ಭಕ್ತರನ್ನು ನೋಡಲು ಬಂದ ಶಿವನನ್ನು ನೋಡಲು ನಾಗ ರೂಪವನ್ನೇ ಬದಲಾಯಿಸಿ ಬರುತ್ತಾಳೆ ಪಾರ್ವತಿ. ಈ ಥರ ಬಂದ ಮೇಲೆ ಹಾಲನ್ನು ಹಾಕಿ ಅಭಿಷೇಕ ಮಾಡಿ ಪೂಜೆಯನ್ನು ಮಾಡುತ್ತಾರೆ. ಆ ಪೂಜಾರಿಗೆ ಗೊತ್ತಾಗುತ್ತದೆ, ಈ ಥರ ಶಿವನು ಪಾರ್ವತಿಯು ಅಷ್ಟು ಅನ್ಯೋನ್ಯವಾಗಿರುತ್ತಾರೆ. ಮದುವೆ ಮಾಡಿಕೊಳ್ಳುವಾಗ ಎಲ್ಲರೂ ಹೇಳುತ್ತಾರೆ, ಶಿವ ಪಾರ್ವತಿ ಹಾಗೆ ಚೆನ್ನಾಗಿರಬೇಕು ನೀವು ಅಂತ. ಏಕೆ ಅಂದರೆ ಶಿವ ಪಾರ್ವತಿಯು ಅಷ್ಟು ಅನ್ಯೋನ್ಯವಾಗಿರುತ್ತಾರೆ. ಮದುವೆ ಆದ ಮೇಲೆ ಶಿವ ಪಾರ್ವತಿ ಹಾಗೆ ಇರಬೇಕು ಅಂತ ದೊಡ್ಡವರು ಆಶೀರ್ವಾದ ಮಾಡುತ್ತಾರೆ. ಅಷ್ಟು ಅನ್ಯೋನ್ಯತೆ ಇದೆ ಶಿವನ ಪಾರ್ವತಿಯಲ್ಲಿ. ಭಕ್ತರಿಗೆಲ್ಲ ಪ್ರಸಾದವನ್ನು ಕೊಟ್ಟು ಪೂಜಾರಿಯು ಬಾಗಿಲು ಹಾಕಿ ಬರುತ್ತಾನೆ. ಆದರೆ ಶ್ರಾವಣ ಮಾಸದಲ್ಲಿ ಬಾಗಿಲು ಹಾಕಿ ಬಂದ ಮೇಲೆ ಆಗ ಹಾವಿನಲ್ಲಿ ವೇಷವಾಕಿಕೊಂಡು ಎರಡು ಗಂಡ ಹಾವು ಹೆಣ್ಣು ಹಾವು ಹಾಗೆ ವೇಷವಾಕಿಕೊಂಡು ಶಿವ ಪಾರ್ವತಿಯು ಶ್ರಾವಣ ಮಾಸದಲ್ಲಿ ಅವರು ಸಂಪೂರ್ಣ ಆಗುತ್ತಾರೆ. ಅಂದರೆ ಅವರು ನಾಟ್ಯವನ್ನು ಆಡುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ಏಕಾಂತದಲ್ಲಿ ಇದ್ದು ಅವರು ನಟನೆಯನ್ನು ಮಾಡುತ್ತಾರೆ. ಅಷ್ಟು ಅನ್ಯೋನ್ಯತೆ ಇದೆ ಈ ಶ್ರಾವಣ ಮಾಸದಲ್ಲಿ. ಆ ಶಿವ ಪಾರ್ವತಿಯು ಅಷ್ಟು ಅನ್ಯೋನ್ಯವಾಗಿರುತ್ತಾರೆ. ಅವರಿಗೆ ಪೂಜೆ ಪೂಜೆಗಳು ಎಲ್ಲವನ್ನು ಮಾಡೋದ್ರಿಂದ, ಉಪವಾಸ ಇರೋದ್ರಿಂದ ತುಂಬ ಒಳ್ಳೆಯದಾಗುತ್ತದೆ. ಆ ಶಿವ ಪಾರ್ವತಿಯು ಈ ಶ್ರಾವಣ ಮಾಸದಲ್ಲಿ ಮುಟ್ಟುತ್ತದೆ. ಅಂದರೆ ಅವರಿಗೆ ನಾವೇನೇ ಮಾಡಿದರೂ ಅವರಿಗೆ ದರ್ಶನ ಆಗುತ್ತದೆ. ಶಿವನ ದೇವಸ್ಥಾನಕ್ಕೆ ಹೋಗುವುದು, ಶಿವನ ಪೂಜೆ ಮಾಡುವುದು, ಶಿವನಿಗಾಗಿ ಏನಾದರೂ ದಾನ ಮಾಡುವುದು, ಈ ಥರ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತದೆ. ಶಿವ ಪಾರ್ವತಿಯು ತುಂಬ ವಿಶೇಷತೆ ಅಂತ ಹೇಳಬಹುದು. ಈ ಶ್ರಾವಣ ಮಾಸದಲ್ಲಿ ತುಂಬ ಏಕಾಗ್ರತೆಯಿಂದ ಇರುತ್ತಾರೆ ಶಿವನು ಪಾರ್ವತಿಯು. ನೋಡಿ ಫ್ರೆಂಡ್, ನಾನು ಹೇಳಿರೋದೇನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.